ಈ ಹಾಸನದಲ್ಲಿ ಅಪ್ಪ ಮಕ್ಕಳು ಸೇರ್ಕೊಂಡು ಮಾಡಿರುವಂಥ ರೇಪ್ ಕೇಸನ್ನು ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಮನೆಯವರಾಗಿರಲಿ, ಅವ್ರ ಅಕ್ಕ ತಂಗಿದಿರಾಗಿರಲಿ, ಅವ್ರ ಸೊಸೆದಿರಾಗಿರಲಿ, ಅವ್ರ ಬಾಯಿಗಳು ಮುಚ್ಚಿ ಕುತ್ಕೊಂಡಿದ್ದಾರೆ ಅಂತಂದರೆ ಅವ್ರು ಏನ್ರಿ ಮಾಡ್ತಾ ಇದ್ದಾರೆ? ಅವ್ರು ಏನು ಮಾಡ್ತಾ ಇದ್ದಾರೆ? ಅವ್ನು ಯಾರೋ ಒಬ್ಬ ಕಾರ್ಗೆ ಅಡ್ಡ ಬಂದಿದ್ದ ಅಂತ ಹೇಳಿದ ತಕ್ಷಣ ಆ ರೇವಣ್ಣನ ಹೆಂಡತಿ ಅಷ್ಟೊಂದು ದೊಡ್ಡಗೆಲ್ಲ ಏನು ಅಂಥ ಮಾತು ಇಂಥ ಮಾತೆಲ್ಲ ಅಷ್ಟು ಕೆಟ್ಟದಾಗಿ ಮಾತಾಡಿ ಮುಗಿಸಿದ್ರು. ಇವತ್ತು ತನ್ನ ಮಗ ಮತ್ತು ತನ್ನ ಗಂಡ ಅಂತ ಕೆಲಸ ಮಾಡಿದಾರಲ್ಲ, ಇದಕ್ಕೆ ಯಾರು ಜವಾಬ್ದಾರರು? ಇವತ್ತು ಹಾಯ್ಮ್ಯಾಗ ಬಾಯಿ ಮುಚ್ಕೊಂಡು ಅಲ್ಲಿ ಸಸರಣಾಗಲ್ಲಿ ಆಯಮ್ಮ ಕುತ್ಕೊಂಡಿದ್ದಾಳೆ.
ಈ ಪೆನ್ಡ್ರೈವ್ ಹಗರಣ ಡಿಸೆಂಬರ್ಗಿಂತ ಮುಂಚೆನೇ ಗೊತ್ತಿತ್ತು ತನಗೆ ಅಂತ ಹೇಳಿ ಹೊಳೆ ನರಸೀಪುರದ BJPಯ ಅಭ್ಯರ್ಥಿಯಾಗಿದ್ದಂತಹ ದೇವರಾಜೇಗೌಡ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಪ್ರಜ್ವಲ್ ರೇವಣ್ಣನಿಗೆ ನೀವು ಸೀಟ್ ಕೊಡಬಾರದು, ರಾಜ್ಯದ BJP ಅಧ್ಯಕ್ಷರಿಗೆ ಹೋಗಿ ಹೇಳಿದ್ದಾನೆ, ಆದರೂ ಕೂಡ ಅವನಿಗೆ ಕೊಟ್ಟಿದ್ದಾರೆ, ಅವನು ಇವತ್ತು ಕಂಟೆಸ್ಟ್ ಮಾಡಿದ್ದಾನೆ ಹೇಳ್ತಕ್ಕಂಥದ್ದು ಇಡೀ ನಮ್ಮ ಪ್ರಜಾಪ್ರಭುತ್ವದ ಇದಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾನೆ ಅವನು.
ಪ್ರಜ್ವಲ್ ರೇವಣ್ಣ ಅಂತ ಎಷ್ಟೋ ಹೆಂಗಸ್ರನ್ನ, 60-70 ವರ್ಷದ ಹೆಂಗಸ್ರನ್ನ ಅವ್ರು ರೇಪ್ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಇವತ್ತು ಎಸ್ಕೇಪ್ ಆಗಿದ್ದಾರೆ. ಅವ್ರ ಹೆಸರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ವೋಟ್ಸ್ ಕೇಳ್ತಾ ಇದ್ರು. ಸೊ ನಿಜವಾಗ್ಲೂ ನಮಗೆ ನಮ್ಮ ಸಮಾಜನೇ ರೇಪಿಸ್ಟ್ ಅಂತ ಅದಕ್ಕೆ ಅನ್ಸೋದು. ಸೊ ಅದ್ರ ಮೂಲಕನೇ ಪ್ರೊಟೆಸ್ಟು, ಅದ್ರ ಮೂಲಕನೇ ನಮ್ಮ ಧ್ವನಿಗಳಿಲ್ಲಿ ಕೇಳಿಸ್ತಾ ಇರೋದು.
ಆ ಪ್ರಜ್ವಲ್ ರೇವಣ್ಣನ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡು ದೇವೇಗೌಡರು ಅಲ್ಲಿ ಇದ್ಕೊಂಡು ಅವನ ಪರವಾಗಿ ಪ್ರಚಾರ ಮಾಡ್ತಾರಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ modi, ಅದು ಇನ್ನೂ ನಾಚಿಕೆಗೇಡಿನ ವಿಚಾರ. ಇಂಥ ವಿಚಾರಗಳಿದ್ದೂ ಕೂಡ ತಮಗೇನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಪ್ರಧಾನಿ ಮೋದಿಯವರು ನಾರ್ತ್ karnataka ದಲ್ಲಿ ಇವತ್ತು ಭಾಷಣ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಂಥವರಿಗೆ ನಾವು ಮತ್ತೆ ಅಧಿಕಾರ ಕೊಡಬೇಕಾಗ್ತಕ್ಕಂಥದ್ದನ್ನು ನಾವು ನೋಡಬೇಕಾಗ್ತದೆ.
ಸರ್ಕಾರ ಅವರನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಪ್ರೊಟೆಸ್ಟ್ ಮಾಡಿದ್ರೆ ನಾವು ಇಲ್ಲಿ ಅವರನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇಂಥ ಕೃತ್ಯ ನಡೆದಿದೆ ಅನ್ನೋದು ಸಮಾಜಕ್ಕೆ ತಿಳಿದು ಎಲ್ರಿಗೂ ಕೂಡ ಈ ವಿಚಾರ ತಲುಪಬೇಕು. ಇವರನ್ನ ಸಮಾಜದಿಂದ ಬಹಿಷ್ಕರಿಸಿ ಇವರನ್ನ ಜೈಲಿಗಟ್ಟುವಂಥ ಕೆಲಸವನ್ನು ಮಾಡಬೇಕು.
ಇವತ್ತು ನಾವು ನೋಡಿದ್ದೀವಿ, HD Revanna ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಅವರು ಸಂತ್ರಸ್ತೊಬ್ಬರನ್ನ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಇದೇ ರೀತಿ ನೂರಾರು ಜನ ಸಂತ್ರಸ್ತರಿದ್ದರು, ಅವ್ರಿಗೆಲ್ಲ ತುಂಬ ಭಯ ಇರುತ್ತೆ, ಕಂಪ್ಲೇಂಟ್ ಬಂದು ಕೊಡೋಕ್ಕೆ ಭಯ ಇರುತ್ತೆ, ಮತ್ತು ಈ ರೇವಣ್ಣ ಅವ್ರ ಕುಟುಂಬ ಅವ್ರ ಮೇಲೆ ಏನು ಮಾಡಿಬಿಡುತ್ತೋ ಅಂತ ಭಯ ಇರುತ್ತೆ. ಸೊ ಒಂದು ತಕ್ಷಣ ರೇವಣ್ಣನ ಅರೆಸ್ಟ್ ಮಾಡಬೇಕು. ಯಾಕೆ ಇನ್ನಿದ್ ತನಕ ಅರೆಸ್ಟ್ ಮಾಡಿಲ್ಲ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣನ ವಾಪಸ್ ಕರೆಸಿ ಅವನಿಗೂ ಅರೆಸ್ಟ್ ಮಾಡಬೇಕು.
ಆ ನೇಹಾ ಪ್ರಕರಣ ಇರಬಹುದು, ಅಥವಾ Bangalore ಲ್ಲಿ ನಡೆದಂತಹ ರುಕ್ಸಾನ ಸುಟ್ಟು ಕರಕಲಾದಂತಹ ಬಾಡಿ Bangalore ಹೊರವಲಯದಲ್ಲಿ ಸಿಕ್ಕತ್ತೆ. ಸಾಯಿಸಿದ್ದು ಅವಳನ್ನು ಪ್ರದೀಪ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಆಕೆನ ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿ ಒಂದು ಮಗುವೂ ಆದಮೇಲೆ ಆಕೆ ತನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಬಲವಂತ ಮಾಡಿದ್ಲು ಅನ್ನೋ ಕಾರಣಕ್ಕೆ ಅವಳನ್ನ ಸುಟ್ಟು ಸಾಯಿಸ್ತಾನೆ. ಹಾಗೇನೆ ದೀಪಾ ಪ್ರಕರಣ ಇರ್ಬೋದು, ಇಂತಹ ಹಲವು ಪ್ರಕರಣಗಳಿದ್ದಾವೆ. ಇಂತಹ ಎಲ್ಲ ಪ್ರಕರಣಗಳಿಗೆ ನಾವು ನ್ಯಾಯವನ್ನು ಕೇಳ್ತೀವಿ. ಆದರೆ ಈ ನೆಲದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬರೋಕ್ಕೆ ಅಂತ ಶತಾಯ ಗತಾಯ ಜಂಗಿ ಕುಸ್ತಿ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ನೇಹಾ ಪ್ರಕರಣವನ್ನು ಐಸೋಲೇಟೆಡ್ ಪ್ರಕರಣವಾಗಿ ಕೈಗೆತ್ತಿಕೊಂಡು ಹೆಣದ ಮೇಲೆ ಧರ್ಮ ರಾಜಕಾರಣವನ್ನ ಮಾಡ್ತು. ಯಾಕೆಂದ್ರೆ ನೇಹಾನನ್ನ ಕೊಲೆ ಮಾಡಿದ್ದು ಒಬ್ಬ ಮುಸ್ಲಿಂ ಯುವಕ ಅನ್ನೋ ಕಾರಣಕ್ಕೆ. ಅದೇ ಸಂದರ್ಭದಲ್ಲಿ ರುಕ್ಸಾನನ್ನ ಕೊಲೆ ಮಾಡಿದ್ದು ಪ್ರದೀಪ್ ಎನ್ನುವ ಹಿಂದೂ ಯುವಕ. ಇಲ್ಲಿ ನಾವು ಮುಸ್ಲಿಂ ಹಿಂದೂ ಅಂತಲ್ಲ ನೋಡಬೇಕಾಗಿದ್ದು, ಇರಿದ ಚೂರಿಗೆ ಧರ್ಮವೂ ಇಲ್ಲ, ಜಾತಿಯೂ ಇಲ್ಲ. ಅಲ್ಲಿರೋದು ಆಕ್ರೋಶ, ಕಾಮ, ಗಂಡಾಳ್ವಿಕೆಯ ಒಂದು ಆ ಧೋರಣೆ ಮಾತ್ರ ಅಂತ ಅನ್ನೋದನ್ನು ಮಾಡ್ದೇನೆ ಬೀದಿ ಬೀದಿಯಲ್ಲೇ ಹೋಗಿ ಹೋರಾಟ ಮಾಡಿದ್ರು. ಸಂಸತ್ತಿಗೆ ಕಂಟೆಸ್ಟ್ ಮಾಡ್ತಾ ಇರುವಂತಹ ಶೋಭಾ ಕರಂದ್ಲಾಜೆ ಅಂತವರು ಇದೇ ಫ್ರೀಡಂ ಪಾರ್ಕಲ್ಲಿ ಬಂದು ಕೂತ್ಕೊಂಡು ಹೋರಾಟವನ್ನು ಮಾಡಿದರು. ಆದರೆ ಅದೇ ಜನ ನೂರಾರು ಮಹಿಳೆಯರ ಘನತೆಯ ಪ್ರಶ್ನೆಯಾಗಿರುವ ಹಾಸನದ ಲೈಂಗಿಕ ಹಗರಣ ಪೆನ್ ಡ್ರೈವ್ ಹಂಚಿಕೆಯ ಬಗ್ಗೆ ಚಕ್ಕಾರ ಎತ್ತಿಲ್ಲ ಅಂತ ಅನ್ನೋದು ನಮಗೆ ನೀವು ಯಾವ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತಹ ಅರ್ಹತೆ ನಿಮಗಿಲ್ಲ ಅಂತ ಹೇಳೋದಕ್ಕೆ ನಾವು ಬಯಸ್ತೀವಿ.
ಇವತ್ತು ಸರ್ಕಾರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ ನಡೆಸ್ತಾ ಇದ್ದೀವಿ, ಒಂದು FIR ಮಾಡ್ತೀವಿ ಅಂತಲ್ಲ. ಆ ಹೆಣ್ಮಕ್ಳಿಗೆ ಏನು ರಕ್ಷಣೆ ಕೊಡ್ತಾ ಇದ್ದೀರಿ ಮೊಟ್ಟ ಮೊದಲನೇದಾಗಿ. ಆ ಹೆಣ್ಮಕ್ಳ ಗೋಪ್ಯತೆಯ ಬಗ್ಗೆ ನಿಮಗೆಷ್ಟು ಕಾಳಜಿ ಇದೆ, ಅದು ಎರಡನೇದು. ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ನೀವು ಯಾವ ರೀತಿಯ ಗಟ್ಟಿಯಾದ ನಿಲುವು ತೆಗೆದುಕೊಳ್ತೀರಿ, ಅದು ಇವತ್ತು ನೀವು ಒಬ್ಬ ಒಳ್ಳೆಯ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ ಮಾಡಿದ್ದೀರಿ. ಬ್ಯಾತ ಜಗದೀಶ್ ನಮ್ಮೆಲ್ಲರ ಪರಿಚಯದ ವ್ಯಕ್ತಿ ಮತ್ತು ಅದ್ಭುತವಾದಂತಹ ಪ್ರಾಸಿಕ್ಯೂಟರ್ ಆಗಿರುವಂಥವ್ರು. ಆಮೇಲೆ ಮಾನವ ಹಕ್ಕುಗಳ ಸಂಬಂಧಪಟ್ಟಂತೆ ತುಂಬ ದಶಕಗಳ ಕಾಲ ಕೆಲಸ ಮಾಡಿರುವಂಥವ್ರು ನೀವು ಸ್ಪೆಷಲ್ ಪ್ರಾಸಿಕ್ಯೂಟರ್ ನೇಮಿಸಿದರೆ ಸಂತೋಷ. ಅವ್ರಿಗಷ್ಟೇ ಅಷ್ಟೇ ರೀತಿಯಾದಂತಹ ಸಹಕಾರ ಮತ್ತು ಸ್ವಾತಂತ್ರ್ಯ ಕೊಡಬೇಕಾದ ಅವಶ್ಯಕತೆ ಇದೆ ಎರಡನೇದಾಗಿ. ಮೂರನೇದಾಗಿ ಸಾಕ್ಷಿಗಳ ಗೋಪ್ಯತೆ, ಸಾಕ್ಷಿಗಳ ರಕ್ಷಣೆ ಸರ್ಕಾರದ ಕರ್ತವ್ಯ ಆಗ್ತದೆ. ಈ ಪ್ರಕರಣದಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಈ ಫ್ಯಾಮಿಲಿ ಕುಟುಂಬಕ್ಕಿರುವಂತಹ ಇನ್ಫ್ಲೂಯೆನ್ಸ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ. ಆ ಸಾಕ್ಷಿನ ಹೆದರಿಸುವಂಥದ್ದು, ಸಾಕ್ಷಿಗಳನ್ನ ಕಿಡ್ನ್ಯಾಪ್ ಮಾಡುವಂಥದ್ದು, ಸಾಕ್ಷಿಗಳನ್ನ ಬಚ್ಚಿಡುವಂಥದ್ದು, ಸಾಕ್ಷಿಗಳಿಗೆ ಹೆದರಿಸುವಂಥದ್ದು, ಏನೆಲ್ಲ ಪ್ರಕರಣ ನಡೆಯುವಂಥದ್ದು ಅವಕಾಶ ಇರುವಂಥ ಪ್ರಕರಣದಲ್ಲಿ ಒಂದು ಸಕ್ಷಮವಾದಂತಹ ಒಂದು ನೀತಿಯನ್ನು ರೂಪಿಸಿ ಈ ಸಾಕ್ಷಿಗಳಿಗೆ ಮತ್ತು ಈ ಸಂತ್ರಸ್ತೆಯರಿಗೆ ಎಲ್ಲರಿಗೂ ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಸರ್ಕಾರದ್ದು.
ಈಗ ಫಯಾಜ್ ನೇಹನ್ ಕೊಂದಲ್ಲ ಅವನು, ಆಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಿದ್ದಾರೆ, ಒಂದು ಸ್ಪೆಷಲ್ ಕೋರ್ಟ್ ಸೆಟಪ್ ಮಾಡಿದ್ದಾರೆ. ಇದಕ್ಕೊಂದು ಸ್ಪೆಷಲ್ ಕೋರ್ಟ್ ಸೆಟಪ್ ಮಾಡಲಿ, ಈ ಪರ್ಪಸ್ಗೋಸ್ಕರ ಇವ್ರನ್ನ ಟ್ರೈ ಮಾಡೋದಕ್ಕೋಸ್ಕರನೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಲಿ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಿ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಕೆಲಸ ಆಗಲಿ. ಇಲ್ಲಾಂದರೆ ಮಾಮೂಲಿ ಕೋರ್ಟಲ್ಲಿ ರೇವಣ್ಣದಾದರೆ ನಾವು ಈಗಾಗಲೇ ರಾಘವೇಶ್ವರ ಭಾರತಿ ಕೇಸು, ಸೌಜನ್ಯ ಕೇಸು ಎಲ್ಲ ಹೇಗೆ ದಿಕ್ಕು ತಪ್ಪಿದೆ ಅಂತ ನೋಡಿದ್ದೀವಿ. ಆ ರೀತಿ ಇದೂ ಸಹ ದಿಕ್ಕು ತಪ್ಪಬಾರ್ದು. ಏನಾದ್ರೂ ಸಹ ಇವರು ನ್ಯಾಯದ ಮುಂದೆ ನಿಂತ್ಕೋಬೇಕು, ಇವರು ಒಳಗಡೆ ಹೋಗಬೇಕು, ಅವರು ದರ್ಬಾರ್ ಏನಿದೆ ಅದು ನಿಂತ್ಕೋಬೇಕು. ಇಲ್ಲಾಂದರೆ ರಾಜ್ಯದ ಮಹಿಳೆಯರಿಗೆ ಏನೊಂದು ಭರವಸೆ ಕೊಟ್ಟಂಗಾಗುತ್ತೆ? ರಾಜ್ಯದ ಮಹಿಳೆಯರು ಹೇಗೆ ಸುರಕ್ಷಿತವಾಗಿ ಇರ್ಬೋದು ಅಂತ ಒಂದು ಭರವಸೆ ಇರುತ್ತೆ. ಮತ್ತು ರಾಜಕೀಯದಲ್ಲಿ ಮಹಿಳೆಯರು ಬರೋದೇ ನಿಲ್ಲಿಸ್ಬಿಡ್ತಾರೆ ಈ ಥರ ಆದರೆ.
ಆಮೇಲೆ ಈ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ಬೇಲ್ ಸಿಗದಂತೆ ಮಾಡುವಂಥದ್ದು ಸರ್ಕಾರವ್ರದ್ದು ಅರ್ಜಿ ಆಗಬೇಕು ಮತ್ತು ಈ ನ್ಯಾಯಾಂಗದ ಮೇಲೆ ಕೂಡ ನಾವು ಅದೇ ರೀತಿಯಾದಂಥ ಒಂದು ಡಿಮ್ಯಾಂಡನ್ನು ಮಾಡ್ತೀವಿ. ಯಾಕೆ ನ್ಯಾಯಾಂಗ ಈ ವಿಷಯವನ್ನು ಒಂದು ದೊಡ್ಡ ಮಟ್ಟದ ನೋಡಬೇಕಾದ ಅವಶ್ಯಕತೆ ಇರ್ತದೆ. ಇನ್ಫ್ಯಾಕ್ಟ್ ಇದನ್ನ ಸ್ಪಷ್ಟವಾಗಿ ಗುಡಿಗಂಟ ನರಸಿಂಹಲು ಪ್ರಕರಣದಲ್ಲಿ ಜಸ್ಟಿಸ್ VR Krishnaiyer ಹೇಳ್ತಾರೆ, ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಸಮಾಜದ ಸ್ವಾಸ್ಥ್ಯ ಎರಡೂ ಗಮನದಲ್ಲಿಟ್ಟುಕೊಂಡು ಬೇಲನ್ನು ಪರಿಗಣಿಸಬೇಕಾದ ಜವಾಬ್ದಾರಿ ಒಬ್ಬ ನ್ಯಾಯಾಧೀಶನ ಮೇಲೆ ಇರ್ತದೆ ಅಂತೇಳಿ. ಅಂಥ ಒಂದು <clears throat> ಕೆಲಸ ಈ ದಿನಗಳಲ್ಲಿ ಆಗ್ತಾ ಇಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇರೋಂಥ ವಿಷಯ. ಸಾಕಷ್ಟು ಪ್ರಕರಣಗಳಲ್ಲಿ ತಪ್ಪಿಸ್ಕೊಂಡು ಹೋಗುವಂಥದ್ದು, ಸಾಕಷ್ಟು ಪ್ರಕರಣಗಳಲ್ಲಿ ಅವರಿಗೆ ಆ ಸ್ವಾತಂತ್ರ್ಯ ಹೆಸರಲ್ಲಿ ನೆಪದಲ್ಲಿ ಅಂಥದ್ದು ಕ್ರಿಮಿನಲ್ಗಳು ಕೂಡ ಈ ನ್ಯಾಯಾಲಯಗಳು ಬಿಟ್ಟು ಬಿಡ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಇವತ್ತು ಸಾಕಷ್ಟು ಜನರಿಗೆ ಅದರಲ್ಲಿ ನೋವಿದೆ. ಈ ಪ್ರಕರಣದಲ್ಲಿ ಅಂಥ ಒಂದು ಅವಕಾಶ ಮಾಡಿಕೊಡದೆ ಯಾವುದೇ ರೀತಿಯಾದಂತಹ ಒಂದು ಬೇಲ್ ಸಂಬಂಧಪಟ್ಟಂತೆ ಬಂದಾಗ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಇವನೊಬ್ಬ ಕಂಟಕ, ಆ ವ್ಯಕ್ತಿಯನ್ನು ಸಮಾಜದಿಂದ ಆಚೆ ಇಟ್ಟಿರಬೇಕಾದ ಜವಾಬ್ದಾರಿ ಇದೆ. ಆ ಒಂದು ಜವಾಬ್ದಾರಿಯನ್ನು ಸರ್ಕಾರ ಮತ್ತು ನ್ಯಾಯಾಂಗ ಎರಡೂ ಹೊರಬೇಕಾದಂಥ ಅವಶ್ಯಕತೆ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡಬೇಕಾದ ತುಂಬ ಇದೆ. ಈ ಸರ್ಕಾರದ ಮೇಲೆ ಜನರ ಒತ್ತಡ ಇವತ್ತು ಹೇರ್ತಾ ಇದೆ. ಆ ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸಬೇಕಾದ ಅವಶ್ಯಕತೆ ಇದೆ. ಯಾಕಂದರೆ ಸರ್ಕಾರ ತನ್ನ ರಾಜಕೀಯ ಲೆಕ್ಕಾಚಾರಗಳ ನಡುವೆ ಈ ಪ್ರಕರಣ ನಡೆಸಬಾರದು ಅಂತ ನಮ್ಮ ನಂಬಿಕೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.